ಮಳವಳ್ಳಿ ಪಟ್ಟಣದ ಸ್ತ್ರೀಶಕ್ತಿ ಭವನದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ವಕೀಲರ ಸಂಘ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಸಿವಿಲ್ ನ್ಯಾಯಾಧೀಶಿ ಕಾವ್ಯಶ್ರೀ ಅವರು ಪುರುಷರಷ್ಟೇ ಮಹಿಳೆಯರಿಗೂ ಸಮಾನ ಸ್ಥಾನಮಾನ ನೀಡಿದ ಸಂವಿಧಾನಕ್ಕೆ ಅಭಿನಂದನೆಯನ್ನ ತಿಳಿಸುತ್ತೇನೆ ಈ ಹಿಂದೆ ಅಷ್ಟೇನು ಮಹಿಳೆಯರಿಗೆ ಗೌರವ ಸಿಗುತ್ತಿರಲಿಲ್ಲ ಆದ್ರೀಗ ಸಂವಿಧಾನದಿಂದ ಮಹಿಳೆಯರನ್ನ ಗೌರವಿಸುತ್ತಾ ಇದ್ದಾರೆ ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರು ಮುಂದೆ ಬರುತ್ತಿದ್ದಾರೆ ಹೆಣ್ಣು ಕುಟುಂಬದ ಬೇರು ಇದ್ದಂತೆ ಒಂದು ಮನೆ ಉತ್ತಮ ಜೀವನ ಸಾಗಿಸಬೇಕಾದ್ರೆ ಮಹಿಳೆಯರ ಪಾತ್ರ ಪ್ರಮುಖವಾಗಿರುತ್ತದೆ ಎಂದರು ಇನ್ನು ಇದೇ ವೇಳೆ ಅಪರ ಸರ್ಕಾರಿ ವಕೀಲ ಶ್ರೀಕಂಠ ಸ್ವಾಮಿ ಅವರು ಮಾತನಾಡಿ ಗಂಡಸರಿಗಿಂತ ಹೆಂಗಸರೆ ಶ್ರೇಷ್ಠ ಶಕ್ತಿ ಬುದ್ಧಿ ಇದ್ದಲ್ಲಿ ಗಂಡಸರಿಗಿಂತ ಒಂದು ಕೈ ಮೇಲೂ ಹೆಂಗಸರೇ ಎಂದರು ಇನ್ನು ಪ್ರಕೃತಿಯನ್ನ ಪ್ರಕೃತಿ ಮಾತೆ ಭೂಮಿಯನ್ನ ಭೂತಾಯಿ ಎಂತಲೂ ಕರೆಯುತ್ತಾರೆ ಹೆಣ್ಣನ್ನ ಪೂಜಾ ಮನೋಭಾವದಿಂದ ನಾವು ನೋಡುತ್ತೇವೆ ಆದರೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗಿರುವುದು ವಿಷಾದನೀಯ ಸಂಗತಿ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ರು ಅಷ್ಟೇ ಅಲ್ಲದೆ ಸರ್ಕಾರ ಮಹಿಳೆಯರಿಗಂತಲೇ ಸಾಕಷ್ಟು ಸೌಲಭ್ಯವನ್ನು ಕಾನೂನುಗಳನ್ನು ನಿರ್ಮಿಸಿದ್ರು ಅದನ್ನು ಸದುಪಯೋಗ ಪಡಿಸಿಕೊಳ್ಳುವ ಬದಲು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂದರು ಇನ್ನು ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಅಧಿಕಾರಿ ಎಂಕೆಎಸ್ ಕುಮಾರಸ್ವಾಮಿ ಮತ್ತು ಅಪರ ಸರ್ಕಾರಿ ವಕೀಲ ಶ್ರೀಕಂಠಸ್ವಾಮಿ ಫ್ಯಾನಲ್ ವಕೀಲ ಮಲ್ಲಪ್ಪ ಮಂಜುಳಾ ಸರಳ ಶೈಲಜಾ ಲತಾ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು ಮಹಿಳೆ ಒಂದು ಸಮಾಜದ ನಿರ್ವಹಣೆ ನೆನಪಿಸ್ಕೊಳ್ಳೋದು ಕುಟುಂಬದ ಜವಾಬ್ದಾರಿನೂ ಅಷ್ಟೇ ಕಲಿಸಬೇಕಾಗುತ್ತದೆ ಅದಕ್ಕಾಗಿ ವಿಶೇಷವಾಗಿ ಮಹಿಳೆ ಸಮಾಜದ ಸಂಬಂಧಿತ ದೃಷ್ಟಿಯಲ್ಲಿ ಪ್ರಾಮುಖ್ಯತೆ ಕೊಡ್ತೀವಿ ನಾವು ಹಿಂದಿನೆಲ್ಲ ನೋಡ್ಕೊಂಡು ಬಂದಿದ್ದೀವಿ ನಮಗೆ ಮಹಿಳೆಯರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇರಲಿಲ್ಲ ಆದರೆ ಪುರಾಣದಲ್ಲೇ ತಗೋದು ಇಲ್ಲ ನಮ್ಮ ಕಾನೂನು ತಗೊಳ್ಳಿ ತಗೋ ನೀವು ಅಪಾಯಿಂಟ್ಮೆಂಟ್ ಆಗುವೆಲ್ಲ ಅಧಿಕಾರಿಗಳೆಲ್ಲ ನೋಡಿದ್ರೆ ಕೇವಲ ಒಬ್ಬರೇ ನ್ಯಾಯಾಧೀಶರು ನ್ಯಾಯಾಧೀಶರು ಆದರೆ ಈಗ ಇರೋ ಮಟ್ಟಿಗೆ ಅದು ಅದು ಬೆಳ ಬೆಳವಣಿಗೆ ಎಷ್ಟಿದೆ ಅಂದರೆ ಎಲ್ಲ ಮಹಿಳಾ ಅಧಿಕಾರಿಗಳು ಅಷ್ಟೇ ಸಮಾನ ಹಾಕನ್ನು ಹೊಂದಿದ್ದವು ನಾವು ಇನ್ನೂ ಹೇಳ್ಬೇಕಂದ್ರೆ ನಾವು ಈಗ ನಮ್ಮ ಮಹಿಳೆ ಮುಂದುವರೆದ ಹೇಳ್ಬೇಕಂದ್ರೆ ಕಾನೂನಲ್ಲಿ ನಮಗೆ ನೈನ್ಟೀನ್ ಥರ್ಟಿ ತ್ರೀಯಲ್ಲಿ ಅಷ್ಟೊಂದು ಹೇಳಿದ್ರೆ ಪ್ರಕೃತಿನ ಎನ್ನುತ್ತೀವಿ ಪ್ರಕೃತಿ ಮಾತೆ ಅಂತ ಕರಿತೀವಿ ಭೂಮಿನ ಭೂತಾಯಿ ಅಂತ ಕರಿತೀವಿ ಭೂತಾಯಿ ಅಂತ ಕರಿತೀವಿ ಈ ರೀತಿ ನಾವು ಪೂರ್ತಿಯ ಭಾವನೆಯಲ್ಲಿ ನೋಡುವಂತಹ ಎಲ್ಲಾ ವಸ್ತುಗಳನ್ನ ಅಥವಾ ಎಲ್ಲಾ ಅಂಶಗಳನ್ನ ಮಹಿಳೆಯನ್ನ ಹೋಲಿಕೆ ಮಾಡಿ ನೋಡ್ತೀವಿ ಆದ್ರೆ ದುರಾದೃಷ್ಟ ಏನಪ್ಪಾ ಅಂದ್ರೆ ಅಂತಹ ಮಹಿಳೆಯ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ ಕಾರಣ ಏನು ಊತಾಯಿ ಅಂತೀವಾ ಭೂಮಿನ ಅಗದು ಆ ಗರ್ಭಕ್ಕೆ ಕೈ ಹಾಕಿ ಅಲ್ಲಿರುವಂತಹ ಖನಿಜ ಸಂಪತ್ತೋರ್ತಾ ಇದೀವಿ ನದಿಗಳು ಮಹಿಳೆಗೆ ತೋರಿಸ್ತೀವಿ ಆ ನದಿಗಳಿಗೆ ಏನ್ ಮಾಡ್ತೀವಿ ಕಮ್ಮಶವಾದ ನೀರನ್ನ ಬಿಡ್ತಾ ಇದೀವಿ ಪ್ರಕೃತಿ ಮಾತಿನ ಮಹಿಳೆ ಅಂತೀವಿ ಮರನೆಲ್ಲ ಮಾಡ್ತಾ ಇದ್ದೀವಿ ಕೇವಲ ನದಿ ಭೂಮಿ ಮರ ಗಿಡಗಳಲ್ಲೂ ಎಲ್ಲ ಹೆಣ್ಣು ಕೂಡ ಪ್ರತಿ ಒಂದು ಕ್ಷಣದಿಂದನೂ ಕೂಡ ದೌರ್ಜನ್ಯ ಮಾಡ್ತಾ ಇದ್ವಿ ಆದ್ರೆ ಈ ದೌರ್ಜನ್ಯ ಮಾಡುವಂತಹ ಮಹಿಳೆಗೆ ಮಹಿಳೆಯನ್ನ ಒಂದು ಉನ್ನತ ಮಟ್ಟಕ್ಕೆ ತರಬೇಕು ಅಂತ ಈಗಲ್ಲ ಸಾವಿರದ ಒಂಬೈನೂರ ಕೂಡ ಸನಾತನದಿಂದ ಕಾಲದಿಂದಲೂ ಕೂಡ ಬಂದಿದೆ ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡುವುದರ ಮೂಲಕ ಮಹಿಳೆಗೆ ಶಕ್ತಿಯನ್ನು ತುಂಬುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಅವರು ಗಂಡಿಗಿಂತ ಸಮಾನತೆ ಮಾಡುವ ಮತ್ತೆ ಅಂದ್ರೆ ಮಹಿಷಾಸ್ತ್ರಗಳನ್ನು ಸಂಹಾರ ಮಾಡಬೇಕಾದ್ರೆ ಗಂಡಿಗೆ ಅಗ್ಲೀನ ಬ್ರಹ್ಮ ವಿಶ್ವ ಮಹೇಶ್ವರ ಎಲ್ಲರೂ ಸೇರ್ಕೊಂಡು ಆ ಒಂದು ಶಕ್ತಿಯನ್ನ ಸೃಷ್ಟಿ ಮಾಡಿ ಈ ಒಂದು ಮಹಿಷಾಸ್ತ್ರಗಳನ್ನು ಸಂಹಾರ ಮಾಡುವ ತಾರಾಕಸ್ತ್ರಗಳನ್ನು ಸಂಹಾರ ಮಾಡಿದ್ರು ಅದೇ ರೀತಿ ಅಂದ್ರೆ ಶಕ್ತಿಗೆ ಗಂಡಿಗೆ ಸಮಾನ ಅಲ್ಲೇ ಅಲ್ಲ ಗುತ್ತಿಗೂ ಅಷ್ಟೇ ಯೋಚನೆ ಮಾಡಿ ಇಡೀ ದೇಶದ ಅರ್ಥ ವ್ಯವಸ್ಥೆ ನಡೆಸ್ತಿರೋ ಒಂದು ಮಹಿಳೆ ಯಾರು ತಾರ ಎಷ್ಟೋ ಸ್ವಸಹಾಯ ಸಂಘಗಳಿವೆ ಸ್ವಸಹಾಯ ಸಂಘಗಳಲ್ಲಿ ಮಹಿಳೆಯರಿಗೆ ಪ್ರಾಧಾನ್ಯತೆ ವೈಲ ಸಾಲ ಕೊಡ್ತಾರ ಸ್ವಸಹಾಯ ಸಂಘಗಳಿಗೆ ಇಲ್ಲ ಯಾಕೆಂದ್ರೆ ಆಕೆ ಅರ್ಥವ್ಯವಸ್ಥೆಯನ್ನ ಸ್ಪಷ್ಟವಾಗಿ ಬಹಳ ಕರಾವಕ್ಕಾಗಿ ಒಂದು ಪ್ಲಾನ್ ಅಲ್ಲಿ ನಡೆಸ್ತಾರೆ ಎನ್ನು ಕಾರಣಕ್ಕೋಸ್ಕರ ಎಲ್ಲಾ ಸಂಘ ಸಂಸ್ಥೆಗಳು ಮಹಿಳೆಯರಿಗೆ ಸಾಲ ಸೌಲಭ್ಯವನ್ನು ಕೊಡೋದು ಇನ್ನೊಂದೇನಪ್ಪ ಅಂದ್ರೆ ಐವತ್ತೆರಡು ಶಕ್ತಿ ಪೀಠಗಳಿವೆ ಇಡೀ ಭಾರತದಲ್ಲಿ ಶಕ್ತಿ ಪೀಠಗಳು ಅಂದ್ರೆ ಮಹಿಳೆಯರಿಗೆ ಅಪೃತ್ಯ ಭಾವನೆಯಿಂದ ನೋಡಬಹುದು